ಅಯ್ಯವ್ವ, ಅಯ್ಯೋ, ಬಿಟ್ಬಿಡ್ರು ನಿಮ್ ತಮ್ಮಯ್ಯ, ಬಿಡೋಣ ಸ್ವಾಮಿ, ಬಿಟ್ಬಿಡ್ರು. ಅಯ್ಯಪ್ಪ,
ಏನು ತಲೆ ಕೆಡಿಸ್ಕೋಬೇಡ, ಹೆದ್ರ್ಕೋಬೇಡ, ನಾನು ಅವನೇ. ನಿನಗೇನಾರು ಭಯ ಆಯಿತು ಅಂದರೆ ನನ್ನ ಚರ್ಕ್ ನೋಡು, ನಿನ್ನ ತಲೆನೇ ಕೆಡಿಸ್ಕೋಬೇಡ ಆಯಿತಾ. ಇದೆಲ್ಲ ನಾನು ಚಿಕ್ಕ ವಯಸ್ಸಲ್ಲಿದ್ದಾಗಲೇ ಐಕ್ಲಾಡುವಾಗಲೇ ಆಟ ಆಡ್ಬಿಟ್ಟಿರುವಂಥದ್ದು. ಏನು ತಲೆ ಕೆಡಿಸ್ಕೋಬೇಡ, ನಾನು ಅವನೇ ಆಯ್ತಾ? ಹಾಂ, ನೀನು ತಲೆ ಕೆಡಿಸ್ಕೋಬೇಡ.
ಅವ್ರಿಗೂ ಹೇಳ್ಬಿಡ್ರಿ, ಬಿಗ್ಗಾಗಿ ಇಟ್ಕೊಂಡು ಕುತ್ಕೊಳ್ಳಿ ಅಂತ ಅಂತ ಹೇಳ್ಬಿಡ್ರಿ.
ಹಾಂ ಸರಿ ಆಯಿತು, ನಾನು ಅವನಿಗೆ ತಲೆ ಕೆಡಿಸ್ಕೊಬೇಡಿ, ಬಿಗಿ ಹಿಡ್ಕೊ ಕೂತ್ಕರಿ. ನಿಮ್ಗೆ ಏನಾರ ಭಯ ಆದ್ರೆ ನನಗೆ ಹೇಳಿ. ಏನೂ ಇಲ್ಲ ನೋಡು, ಇಷ್ಟೇ. ಹಿಂಗೆ ಹಿಂದಕ್ಕೆ ಹೋಯ್ತಾ ನಿಧಾನಕ್ಕೆ ಹಿಂದಕ್ಕೆ ಹೋಯ್ತದೆ, ಏನೂ ಭಯ ಇಲ್ಲ. ಏನೂ ತಲೆ ಕೆಡಿಸ್ಕೋಬೇಡ, ಆರಾಮಾಗಿ ನೋಡಿ, ಗಾಳಿಲಿ ಹೋಗಿ ಬಂದಂಗೆ ಆಯ್ತು ಅಷ್ಟೇ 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 ಅಷ್ಟೇ. ಲಾ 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 ಲಾ. ಬೇಗ ಹಿಡ್ಕೊ, ಹೆದ್ರ್ಕೊಬೇಡ, ಆರಾಮಾಗಿರುವ. ಇಷ್ಟಕ್ಕನೇ ಏನೂ ಇಲ್ಲ, ಭಯನೇ ಪಟ್ಕೋಬೇಡ ಅಷ್ಟೇ. ನೋಡು, ಹಿಂಗೆ ಹಿಂದಕ್ಕೆ ಹೋಗ್ಬಿಟ್ಟು ನಿಧಾನಕ್ಕೆ ಮೇಲೆ ಬರ್ತದೆ. ಇದಕ್ಕೆಲ್ಲ ಹೆದ್ರ್ಕಂದರೆ ಹಾಂ, ಆರಾಮಾಗಿರು. ಅಯ್ಯೋ ದಡ್ಡಿ ನಡೀಲಿ ಇಷ್ಟೇ. ಹಿಂಗೆ ಹಿಂದಕ್ಕೆ ತಗೋಗ್ತೀವಿ, ಪುಲ್ಲಿಂಗ್ ಡೌನಿಗೆ ಬಿಡ್ತಾರೆ. ಅದಾದಮೇಲೆ ಪುನಃ ತಕ್ಕೋಗಿ ಮ್ಯಾಕ್ ಹತ್ತಿಸ್ತಾರೆ, ಮತ್ತೆ ಬಿಡ್ತಾರೆ. ಇಷ್ಟು ಇಷ್ಟಕ್ಕೆಲ್ಲ ಹೆದ್ರ್ಕಂಡು ನೀವು ಇಂಥ ಆಟಗಳೆಲ್ಲ ನನ್ನ ಚಿಕ್ಕ ವಯಸ್ಸಲ್ಲಿ ಜಾರುಗುಪ್ಪಲೆ ಎಷ್ಟು ಆಡಲಿಲ್ಲ. ಭಯ ಪಟ್ಕೋಬೇಡ.
ಅಯ್ಯೋ ಅಯ್ಯೋ ಅಯ್ಯೋ, ಇದೇನೋ ಜುಬ ಜುಬ ಅಂತ ನಿಲ್ಸ್ರು ನಿಮ್ಮ ಮನೆಯೊಳಗಾರ ನಿಲ್ಸ್ರು. ಅಯ್ಯೋ ಅಯ್ಯೋ ಅಯ್ಯೋ, ಆಯ್ತಲ್ಲ ನಿಲ್ಸ್ರು. ಅಯ್ಯವ್ವ,
ಅಯ್ಯವ್ವ ಅಯ್ಯೋ ಬಿಡ್ರ.
ಅಯ್ಯೋ, ನಿಮ್ಮ ಮನೆಯೊಳಗಾರ ನಿಲ್ಸ್ರು ನಿಲ್ಸ್ರು. ಅಂತ ಬಿಡೋಕೆ
ಹೆಂಗೆ ಹೆದ್ರಿಕೆ ಅಂತಿದೆ ನೋಡ್ದಾ ನೋಡ್ದಾ?
ಅಯ್ಯೋ ಅಯ್ಯೋ, ಬಿಟ್ಬಿಡ್ರು ಬಿಡ್ರು ನಿಮ್ಮ ಮನೆಯೊಳಗರ, ಮ್ಯಾಕ್ ತಕೊಂಡ್ಬಿಡ್ರಿ ಬಿಡ್ರು ನಿಲ್ಸ್ರು. ಅಯ್ಯೋ ನಿಲ್ಸ್ರು, ನಿನ್ ತಮ್ಮಯ್ಯ ಬಿಟ್ಬಿಡ್ರು ಬಿಟ್ಬಿಡ್ರು, ಸಾಕು, ಆಫ್ ಮಾಡ್ರು ಆಫ್ ಮಾಡ್ರು, ನಿಲ್ಸ್ರು ನಿಲ್ಸ್ರು.
<laughs> No, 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 no.
ನಿಲ್ಸ್ರು ನಿಲ್ಸ್ರು. ಅಯ್ಯೋ
ಅಯ್ಯಯ್ಯ, ಹೆದ್ರ್ಕೊಂಬಿಟ್ಟ. ಅಯ್ಯಯ್ಯ ಅಯ್ಯಯ್ಯ ಅಯ್ಯಯ್ಯ, ಹೆಂಗೆ ಹೆಂಗಿತ್ತು?
ಗೊತ್ತಿಲ್ಲದೆ ಇರೋ ಆಟಕ್ಕೆ ಹತ್ಬಿಟ್ಟು. ಅಯ್ಯೋ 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 ಅಣ್ಣ ತೆಗಿರಣ ಇದ.
ಬೇಕಾ? ಬೇಕಿತ್ತಾ? ಬೇಕಿತ್ತ ನಿಮ್ಗೆ?
ಅಯ್ಯವ್ವ, ಅಯ್ಯೋ ಮುಂದಕ್ಕೆ ಹೋಯ್ತದೆ.
ಹೆಂಗೆ ಇನ್ನೊಂದ್ಸತಿ ಮಾಡಮ್ಮ, ಇನ್ನೊಂದ್ಸತಿ.
ಅಯ್ಯೋ ಬೇಡ ಕಣೋ, ತೆಗೀರೋ ನಿಮ್ಮ ಮರಳವರ. ಅಯ್ಯೋ, ಯಾರೆಲ್ಲ ಆಡಿದ್ದೀರಿ ಕಮೆಂಟ್ ಮಾಡ್ರಪ್ಪ, ಕಮೆಂಟ್ ಮಾಡಿ.
ಇದು ಯಾವ ಪ್ಲೇಸು ಅಂತ ಗೊತ್ತಿದ್ರು ಕಮೆಂಟ್ ಮಾಡ್ರಪ್ಪ, ಮಾಡ್ರಿ.